ಗುಬ್ಬಿ ಪಟ್ಟಣದಲ್ಲಿ ವಾಲ್ಮೀಕಿ ಪರಿಶಿಷ್ಟ ಪಂಗಡದ ನಿಗಮದ ವತಿಯಿಂದ ಫಲಾನುಭವಿಗಳಿಗೆ ಶಾಸಕ ಎಸ್ಆರ್ ಶ್ರೀನಿವಾಸ್ ನೇತೃತ್ವದಲ್ಲಿ ಪಂಪ್ ಮೋಟಾರ್ ವಿತರಿಸಲಾಯಿತು. ನಂತರ ಮಾತನಾಡಿದ ಅವರು, ಸಿಎಂ ಬದಲಾವಣೆ ವಿಚಾರ ಹೈಕಮಾಂಡ್ಗೆ ಬಿಟ್ಟದ್ದು, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರಬೇಕು. ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸರ್ಕಾರ ನಡೀತಾ ಇದೆ, ನಾವೆಲ್ಲರೂ ಕೂಡ ಅವರ ಕೆಳಗೆ ಕೆಲಸ ಮಾಡ್ತಾ ಇದ್ದೀವಿ. ನಾನು ದೆಹಲಿಗೆ ಹೋಗಿದ್ದು ನಿಜ, ಸಿಎಂ ಬದಲಾವಣೆ ವಿಚಾರಕ್ಕೆ ಹೋಗಿರಲಿಲ್ಲ. ಕುಣಿಗಲ್ ಶಾಸಕ ರಂಗನಾಥ್ ಕೂಡ ಇಬ್ಬರು ಹೋಗಿದ್ವು, ಆದರೆ ನಾವೇ ಬೇರೆ ವಿಚಾರಕ್ಕೆ ಹೋಗಿದ್ವು. ನಾನು ಯಾರ ಪರವೂ ಇಲ್ಲ, ಕಾಂಗ್ರೆಸ್ ಪಕ್ಷದ ಕಡೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇಬ್ಬರು ನಮ್ಮ ನಾಯಕರೇ, ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ನಡೆಯುತ್ತದೆ. ಸಚಿವ ಸಂಪುಟ ಪುನರ್ರಚನೆ ಆದರೆ ಶ್ರೀನಿವಾಸ್ ಸಚಿವ ಸ್ಥಾನ ಕೊಡಿ ಅಂತ ರಂಗನಾಥ್ ಕೇಳಿದ್ದು ನಿಜ, ಅದನ್ನ ಬಿಟ್ಟು ಬೇರೆ ಏನು ಅರ್ಥ ತಿಳಿದುಕೊಳ್ಳಬೇಡಿ ಅಂತ ತಿಳಿಸಿದರು.
ನಾನು ಡೆಲ್ಲಿಗೆ ಹೋಗಿ ಇಳಿದು ಇಳಿತಿದ್ದಂಗೆ ನಾನು ನೋಡಿದೆ ಇದರಲ್ಲಿ ಪೇಪರಲ್ಲಿ ಎಲ್ಲ ನಿಮ್ಮ ಮೀಡಿಯಾದವರೆಲ್ಲ ನಮ್ಮನ್ನು ಹುಡ್ಕಾಡ್ತಿದ್ರು. ಯಾಕೆ ಹಿಂಗೆ ಹುಡ್ಕಾಡ್ತಾರೆ ಅಂತಂದರೆ ಇಲ್ಲೆಲ್ಲ ಹಾಕೊಂಡು ಹೊಡಿತಿದ್ದಿಲ್ಲ ಬೆಂಗಳೂರಾಗೆಲ್ಲ. ಅದಕ್ಕೆ ಅಲ್ಲಿ ನಾವು ಏನ್ಕೋ ಬೇರೆ ವಿಚಾರಕ್ಕೆ ಹೋದರೆ ನೀವು ಪೂರಾ ಸಿ ಎಮ್ ಚೇಂಜ್ ಮಾಡೋಕೆ ಹೋಗ್ಯವ್ರೆ. ನಾನು ರಂಗನಾಥ್ ಇಬ್ಬರು ಹೋಗ್ಬಿಟ್ಟು ಸಿ ಎಮ್ ಚೇಂಜ್ ಮಾಡ್ತೀವಾ? ಸುಮ್ಮನೆ ನಿಮಗೆ ಪೇಪರ್ ಇದು ಟಿ ವಿ ಓಡಬೇಕು ಹಾಕ್ತೀರ ಅಷ್ಟೇ. ನಾನೇನು ಸಿ ಎಮ್ ವಿಚಾರಕ್ಕೆ ಹೋಗಿದ್ದೆ, ನಾನು ಅವಾಗಿದ್ದೇ ಬೇರೆ ವಿಚಾರ. ನೀವು ಏನೇನೋ ಊಹೆ ಮಾಡ್ಕೊಂಡು ಹೇಳ್ಬಿಡ್ತೀರಲ್ಲ, ನಮಗೆ ಆಶ್ಚರ್ಯ. ನನಗೆ ಗೊತ್ತಿಲ್ಲ, ಅಂತ ಸಹಿನೇ ಕೇಳಿಲ್ಲ, ನಾನು ಡಿ ಕೆ ಶಿವಕುಮಾರ್ ಮೀಟ್ ಮಾಡೇ ಇಲ್ಲ. ಸುಮಾರು ಆಲೇ ಒಂದು ತಿಂಗಳು ಎರಡು ತಿಂಗಳಾಗಿರ್ಬೇಕು.
ವರದಿ ಆನಂದ್ ತಿಪಟೂರು.
MENDU NEWS NETWORK, ಸತ್ಯದ ಕನ್ನಡಿ.